ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಸಂಪುಟದಲ್ಲಿ ಕಸ್ತೂರಿ ರಂಗನ್ ವರದಿಗೆ ವಿರೋಧ ವ್ಯಕ್ತಪಡಿಸಿದ ಸಚಿವ ಮಂಕಾಳು ವೈದ್ಯ, ನನ್ನ ಜಿಲ್ಲೆಯ ಸಾರ್ವಜನಿಕರಿಗೆ ತೊಂದರೆಯಾಗುವುದಾದರೆ ನಾನು ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕರಿಸುತ್ತೇನೆ ಎಂದು ಸಚಿವ ಮಂಕಾಳು ವೈದ್ಯರು ಕಸ್ತೂರಿ ರಂಗನ್ ವರದಿಯ ವಿರುದ್ಧ ಸಚಿವ ಸಂಪುಟದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದರು. ಹೌದು ವೀಕ್ಷಕರೇ, ಈ ಕಸ್ತೂರಿ ರಂಗನ್ ವರದಿಯನ್ನು ಗಮನಿಸಿದರೆ ಈ ವರದಿ ಪಶ್ಚಿಮ ಘಟ್ಟಗಳ ಇಕ್ಕೆಲಗಳಲ್ಲಿ ವಾಸಿಸುವ ಸಾರ್ವಜನಿಕರ ಅಸ್ತಿತ್ವವನ್ನೇ ಪ್ರಶ್ನಿಸುವಂತಹ ವರದಿ ಇದಾಗಿರುತ್ತದೆ. ಪಶ್ಚಿಮ ಘಟ್ಟಗಳ ರಕ್ಷಣೆಯ ಹೆಸರಿನಲ್ಲಿ ಮಾನವ ಕುಲಕ್ಕೆ ಮಾಡಿರುವ ಕೊಡಲಿ ಏಟಾಗಿರುತ್ತದೆ ಎಂದರೆ ತಪ್ಪಿಲ್ಲ ವೀಕ್ಷಕರೇ. ಹಾಗಾದರೆ ಈ ಪಶ್ಚಿಮ ಘಟ್ಟಗಳು ಎಲ್ಲಿವೆ, ಇದರ ಮಹತ್ವವೇನು, ಹಾಗೆಯೇ ಇದರ ರಕ್ಷಣೆಗಾಗಿ ಮಾಡಿರುವ ಕಸ್ತೂರಿ ರಂಗನ್ ವರದಿಯಲ್ಲಿ ಏನಿದೆ ಎನ್ನುವುದನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಪಶ್ಚಿಮ ಘಟ್ಟಗಳು ಭಾರತೀಯ ಪರ್ಯಾಯ ದ್ವೀಪದ ಪಶ್ಚಿಮ ಕರಾವಳಿಗೆ ಸಮಾನಾಂತರವಾಗಿ ಹಬ್ಬಿದ ಒಂದು ಪರ್ವತ ಶ್ರೇಣಿಯಾಗಿದೆ. ಪಶ್ಚಿಮ ಘಟ್ಟದ ಶ್ರೇಣಿ ಗುಜರಾತ್ನಿಂದ ಆರಂಭವಾಗಿ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನ ಕನ್ಯಾಕುಮಾರಿಯವರೆಗೂ ಹಬ್ಬಿದೆ. ಇದು ಭಾರತದ ಪಶ್ಚಿಮ ರಾಜ್ಯಗಳನ್ನು ಒಳಗೊಂಡಿದೆ. ಪಶ್ಚಿಮ ಘಟ್ಟಗಳ ಒಟ್ಟು ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ಚದುರ ಕಿಲೋಮೀಟರ್ ಪ್ರದೇಶದಲ್ಲಿ ಸುಮಾರು ಐವತ್ತ ಒಂಬತ್ತು ಪಾಯಿಂಟ್ ಒಂಬೈನೂರ ನಲವತ್ತು ಚದುರ ಕಿಲೋಮೀಟರ್ ಪರಿಸರ ಸೂಕ್ಷ್ಮ ಪ್ರದೇಶವಾಗಿದೆ. ಈ ಪಶ್ಚಿಮ ಘಟ್ಟಗಳ ರಕ್ಷಣೆಯ ಹೆಸರಿನಲ್ಲಿ ಹತ್ತು ಜನ ಸದಸ್ಯರನ್ನು ಒಳಗೊಂಡ ಕಸ್ತೂರಿ ರಂಗನ್ ಸಮಿತಿಯು ರಚನೆಯಾಗುತ್ತದೆ. ಇಲ್ಲಿ ರಚನೆಯಾದ ಕಸ್ತೂರಿ ರಂಗನ್ ಸಮಿತಿಯು ಎರಡು ಸಾವಿರದ ಹದಿಮೂರು ಏಪ್ರಿಲ್ ಹದಿನೈದರಂದು ಒಂದು ವರದಿಯನ್ನು ಸಿದ್ಧಪಡಿಸಿ ಸರಕಾರಕ್ಕೆ ಒಪ್ಪಿಸುತ್ತದೆ. ವೀಕ್ಷಕರೇ, ಈ ಕಸ್ತೂರಿ ರಂಗನ್ ಸಮಿತಿಯ ರಚನೆ ತುಂಬಾ ಶ್ಲಾಘನೀಯ. ಪಶ್ಚಿಮ ಘಟ್ಟಗಳ ಅರಣ್ಯ ರಕ್ಷಣೆಗಳನ್ನು ಮಾಡುವುದು ಪ್ರತಿಯೊಬ್ಬನ ಕರ್ತವ್ಯ. ಆದರೆ ಈ ಕಸ್ತೂರಿ ರಂಗನ್ ಸಮಿತಿ ಒಪ್ಪಿಸಿದ ವರದಿ ಮಾತ್ರ ಮಾನವ ಸಂಕುಲಕ್ಕೆ ಕೊಡಲಿ ಏಟನ್ನು ಹಾಕುವಂತಹ ವರದಿಯಾಗಿದೆ ಎನ್ನುವುದು ಸಾರ್ವಜನಿಕರ ಆರೋಪ, ಹಾಗೆಯೇ ಕೆಲವೊಂದು ತಜ್ಞರ ಅಭಿಪ್ರಾಯವಾಗಿದೆ. ಹೌದು ವೀಕ್ಷಕರೇ, ಈ ಕಸ್ತೂರಿ ರಂಗನ್ ವರದಿಯ ವಿರುದ್ಧ ಈಗಾಗಲೇ ಸಾರ್ವಜನಿಕರಲ್ಲಿ ವ್ಯಾಪಕವಾದ ವಿರೋಧ ವ್ಯಕ್ತವಾಗುತ್ತಿದ್ದು, ಒಂದು ವೇಳೆ ಈ ವರದಿಯಲ್ಲಿರುವ ಅಂಶ ಜಾರಿಗೆ ಬಂದಲ್ಲಿ ಸಾರ್ವಜನಿಕರು ಹೈರಾಣಾಗಿ ಹೋಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗಾದರೆ ಈ ಕಸ್ತೂರಿ ರಂಗನ್ ವರದಿಯಲ್ಲಿ ಇರುವುದಾದರೂ ಏನು? ಕಸ್ತೂರಿ ರಂಗನ್ ವರದಿ ಏನು ಹೇಳುತ್ತದೆ ನೋಡೋಣ ಬನ್ನಿ ವೀಕ್ಷಕರೇ.
ಸುಮಾರು ಐವತ್ತೊಂಬತ್ತು ಪಾಯಿಂಟ್ ಒಂಬೈನೂರ ನಲವತ್ತು ಚದುರ ಕಿಲೋಮೀಟರ್ ಪರಿಸರ ಸೂಕ್ಷ್ಮ ಪ್ರದೇಶವೇ ಈ ಪಶ್ಚಿಮ ಘಟ್ಟ ಪ್ರದೇಶವಾಗಿದೆ. ಕಸ್ತೂರಿ ರಂಗನ್ ವರದಿಯ ಪ್ರಕಾರ ಈ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಾನವ ಹಸ್ತಕ್ಷೇಪ ಬೇಡ ಅಂತ ಹೇಳ್ತದೆ. ಹಾಗೆಯೇ ಇಲ್ಲಿ ಮೂಲಭೂತ ಸೌಕರ್ಯವಾದಂತಹ ರಸ್ತೆ, ಕಾಲುವೆಗಳು, ಹೆದ್ದಾರಿಗಳು ಇಲ್ಲಿ ನಿರ್ಮಾಣವಾಗುವಂತಿಲ್ಲ ಎಂದು ಕಸ್ತೂರಿ ರಂಗನ್ ವರದಿಯಲ್ಲಿ ಹೇಳಲಾಗ್ತದೆ. ಈ ಭಾಗದಲ್ಲಿ ಅತ್ಯಮೂಲ್ಯವಾದ ಕಾಡು ಸಂಪತ್ತಿದೆ, ಸಸ್ಯ ಸಂಪನ್ಮೂಲಗಳಿದೆ. ಒಂದು ವೇಳೆ ಇಲ್ಲಿ ಮಾನವನ ಹಸ್ತಕ್ಷೇಪ ಉಂಟಾದಲ್ಲಿ ಕಾಡುಗಳ ನಾಶವಾಗ್ತದೆ, ಅಮೂಲ್ಯ ಸಸ್ಯ ಸಂಕುಲಗಳು ನಾಶವಾಗ್ತದೆ. ಆದ್ರಿಂದ ಇಲ್ಲಿ ಯಾವುದೇ ಮಾನವ ಹಸ್ತಕ್ಷೇಪ ಇರುವಂತಿಲ್ಲ ಎಂದು ಈ ಕಸ್ತೂರಿ ರಂಗನ್ ವರದಿ ಹೇಳ್ತಾ ಇದೆ. ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತು ಪಾಯಿಂಟ್ ಆರ್ನೂರ ಅರವತ್ತೆಂಟು ಚದುರ ಕಿಲೋಮೀಟರ್ ಪಶ್ಚಿಮ ಘಟ್ಟ ಪ್ರದೇಶ ಚಾಚಿಕೊಂಡಿರ್ತದೆ. ಈ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯವಾದಂತಹ ರಸ್ತೆಯಾಗಿರಲಿ ಅಥವಾ ಕಾಲುವೆಗಳನ್ನಾಗಿರಲಿ, ಕಟ್ಟಡಗಳನ್ನಾಗಲಿ ನಿರ್ಮಿಸುವಂತಿಲ್ಲ ಎಂದು ನಮ್ಮ ಕಸ್ತೂರಿ ರಂಗನ್ ವರದಿ ಹೇಳ್ತಾ ಇದೆ. ರಾಜ್ಯದಲ್ಲಿ ಈ ವರದಿ ಬಗ್ಗೆ ಅನೇಕ ವಿರೋಧಗಳು ವ್ಯಕ್ತವಾಗ್ತಿದೆ. ಸಾರ್ವಜನಿಕ ವಲಯದಲ್ಲಿಯೂ ಕೂಡ ಚರ್ಚೆಗಳು ಏರ್ಪಡ್ತಾ ಇದೆ. ಈ ವರದಿಯ ವಿರುದ್ಧ ವಿರೋಧಗಳು ತುಂಬಾ ಹಬ್ಬಿಕೊಳ್ತಾ ಇದೆ. ಈ ವರದಿಯ ಪ್ರಕಾರ ಈ ಪ್ರದೇಶದಲ್ಲಿ ಈ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯವಾಗಿದ್ದ ಅಣೆಕಟ್ಟು, ಹೆದ್ದಾರಿ, ಸುರಂಗ ಮುಂತಾದವುಗಳನ್ನು ನಿರ್ಮಾಣ ಮಾಡಿದರೆ ಕಾಡು ನಾಶವಾಗ್ತದೆ, ಅಮೂಲ್ಯವಾದ ಸಸ್ಯ ಸಂಪನ್ಮೂಲಗಳ ಮಾರಣ ಹೋಮವಾಗ್ತದೆ ಎಂದು ಈ ಕಸ್ತೂರಿ ರಂಗನ್ ವರದಿ ಹೇಳ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿ ಈ ವರದಿಯ ಬಗ್ಗೆ ಈಗಾಗಲೇ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಈ ಹಿಂದೆ ಪವನ್ ವಿದ್ಯುತ್ ಯೋಜನೆಯನ್ನು ನಿಷೇಧಿಸಲು ಕೂಡ ಶಿಫಾರಸನ್ನ ಮಾಡಲಾಗಿತ್ತು. ಕೇಂದ್ರ ಸರ್ಕಾರ ಈ ವರದಿಯನ್ನು ಸಲ್ಲಿಸುವ ಮೂಲಕ ಮುಂದಿನ ಐದು ವರ್ಷದ ಎಲ್ಲ ಗಣಿಗಾರಿಕೆಯನ್ನು ನಿಷೇಧಿಸಲು ಕೂಡ ಶಿಫಾರಸನ್ನ ಮಾಡಿತ್ತು ಆ ಸಮಯದಲ್ಲಿ. ಮುಖ್ಯವಾಗಿ ಈ ವರದಿಯ ಪ್ರಕಾರ ಇಪ್ಪತ್ತು ಸಾವಿರ ಚದುರ ಕಿಲೋಮೀಟರ್ಗಿಂತ ದೊಡ್ಡದಾದ ಕಟ್ಟಡವನ್ನ ನಿರ್ಮಿಸುವಂತಿಲ್ಲ ಎಂದು ಈ ಕಸ್ತೂರಿ ರಂಗನ್ ವರದಿ ಹೇಳ್ತದೆ. ಈ ವರದಿಯ ಪ್ರಕಾರ ಕಲ್ಲು ಹಾಗೂ ಗಣಿಗಾರಿಕೆ ನಡೆಸುವಂತಿಲ್ಲ, ಹಾಗೆಯೇ ಇಲ್ಲಿ ಜನವಸತಿ ಪ್ರದೇಶವನ್ನು ಹೊಂದಿರಬಾರದು ಎನ್ನುವುದು ಈ ಕಸ್ತೂರಿ ರಂಗನ್ ವರದಿಯ ಒಂದು ಅಂಶವಾಗಿರ್ತದೆ. ವೀಕ್ಷಕರೇ, ಈಗಾಗಲೇ ನೀವು ನೋಡಬಹುದು, ನಮ್ಮ ಉತ್ತರ ಕನ್ನಡದಲ್ಲಿ ಅರಣ್ಯ ಕಾನೂನಿನ ಹೆಸರಿನಲ್ಲಿ ಅಮಾಯಕರ ಮೇಲೆ ಯಾವ ರೀತಿ ದಬ್ಬಾಳಿಕೆ ನಡೀತದೆ, ಅವರ ಮೇಲೆ ಯಾವ ರೀತಿಯಲ್ಲಿ ದಬ್ಬಾಳಿಕೆಯನ್ನ ನಡೆಸಲಾಗ್ತಿದೆ, ಅವರನ್ನ ಯಾವ ರೀತಿ ತುಳಿತಕ್ಕೆ ಒಳಪಡಿಸಲಾಗ್ತಿದೆ ಅಂತ ಹೇಳಿ ನೀವೆಲ್ಲ ನೋಡಿದ್ದೀರಾ. ಒಂದು ವೇಳೆ ಈ ಕಸ್ತೂರಿ ರಂಗನ್ ವರದಿ ಜಾರಿಗೆ ಬಂದಿದ್ದೇ ಹೌದಾದಲ್ಲಿ ಪಶ್ಚಿಮ ಘಟ್ಟಗಳ ನಿವಾಸಿಗಳ ಪರಿಸ್ಥಿತಿ ಮಾತ್ರ ಹರೋಹರ. ಅವರು ನಿರಾಶ್ರಿತರಾಗಿರುವುದರ ಆಗುವುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಪ್ರತಿಯೊಬ್ಬರು ನಿರಾಶ್ರಿತರಾಗಿ ಬೀದಿಗೆ ಬರುವುದಂತೂ ಸತ್ಯವಾಗಿರ್ತದೆ. ಇದನ್ನು ಮನಗಂಡ ನಮ್ಮ ಸಚಿವ ಮಂಕಾಳು ವೈದ್ಯರು ಈ ಕಸ್ತೂರಿ ರಂಗನ್ ವರದಿಯ ವಿರುದ್ಧ ಸಚಿವ ಸಂಪುಟದಲ್ಲಿ ದನಿ ಎತ್ತಿದ್ದಾರೆ. ಒಂದು ವೇಳೆ ನನ್ನ ಕ್ಷೇತ್ರದ ಜನತೆಗೆ ಈ ಕಸ್ತೂರಿ ರಂಗನ್ ವರದಿಯ ಕಾರಣ ತೊಂದರೆಯಾಗಿದ್ದೇ ಹೌದಲ್ಲಿ ನನ್ನ ವಿರೋಧವಿದೆ. ಕಸ್ತೂರಿ ರಂಗನ್ ವರದಿಯ ಕಾರಣ ಪಶ್ಚಿಮ ಘಟ್ಟದ ನಿವಾಸಿಗಳಿಗೆ ತೊಂದರೆಯಾಗಬಾರದು. ಅವರ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಅವರಿಂದ ಕಸಿದುಕೊಳ್ಳಬಾರದು. ಒಟ್ಟಾರೆ ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಈ ಕಸ್ತೂರಿ ರಂಗನ್ ವರದಿಯನ್ನು ರದ್ದು ಮಾಡುವುದು ಉತ್ತಮ ಎಂದು ಕಸ್ತೂರಿ ರಂಗನ್ ವರದಿಯ ವಿರುದ್ಧ ಸಚಿವ ಮಾಂಕಾಳು ವೈದ್ಯರು ಸಚಿವ ಸಂಪುಟದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದರು. ಈ ಬಗ್ಗೆ ಸಚಿವ ಮಾಂಕಾಳು ವೈದ್ಯರು ನಮ್ಮ ಕರಾವಳಿ ಸಮಾಚಾರಕ್ಕೆ ಪ್ರತಿಕ್ರಿಯಿಸಿ, ಈ ಕಸ್ತೂರಿ ರಂಗನ್ ಯೋಜನೆಯಿಂದ ಮಾನವ ಕುಲಕ್ಕೆ ತೊಂದರೆಯುಂಟಾಗುತ್ತಿದೆ. ಈ ವರದಿಯು ಅನೇಕ ನ್ಯೂನ್ಯತೆಗಳನ್ನು ಒಳಗೊಂಡಿದೆ. ಇದು ಮಾನವ ಸಂಕುಲದ ಮೇಲೆ ಮಾಡುವ ಪ್ರಹಾರವಾಗುತ್ತದೆ. ಈ ವರದಿಯನ್ನು ನಾನು ವಿರೋಧಿಸುತ್ತೇನೆ ಎಂದು ಮಂಕಾಳು ವೈದ್ಯರು ಹೇಳಿದರು. ಹೌದು ವೀಕ್ಷಕರೇ, ಯಾವುದೇ ವರದಿಯಾಗಲಿ ಯಾವುದೇ ಕಾನೂನುಗಳಾಗಲಿ ಅದು ಇರುವುದು ಮಾನವ ಸಂಕುಲಕ್ಕಾಗಿಯೇ. ಮಾನವ ಸಂಕುಲನ ಸಂಕುಲದ ಮೇಲೆ ಮಾನವ ಸಂಕುಲದ ಮೇಲೆ ಪ್ರಹಾರ ಮಾಡುವುದಾದರೆ ಆ ಕಾನೂನು ಆ ವರದಿಗಳು ಇದ್ದರೇನು ಬಿಟ್ಟರೆಷ್ಟು. ಹೌದು ವೀಕ್ಷಕರೇ, ಪರಿಸರ ರಕ್ಷಣೆ ಪ್ರತಿಯೊಬ್ಬನ ಕರ್ತವ್ಯವಾಗಿರುತ್ತದೆ. ಆದರೆ ಪರಿಸರ ರಕ್ಷಣೆಯ ಹೆಸರಿನಲ್ಲಿ ಮಾನವನ ಮೇಲೆ ಅಥವಾ ಅಮಾಯಕರ ಮೇಲೆ ಪ್ರಹಾರ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದೇ ನಮ್ಮ ಕರಾವಳಿ ಸಮಾಚಾರದ ಪ್ರಶ್ನೆಯಾಗಿದೆ.